ನಮಸ್ಕಾರ. ಇವತ್ತಿನ ವಾರ್ತೆಗಳು ನೋಡುವ ಏನಂತ. ಕೊನೆಗೂ ಕಿವೀಸ್ಗೆ ಗೆಲುವಿನ ಸಿಹಿ. ಉಗಾಂಡ 40ಕ್ಕೆ ಆಲ್ಔಟ್. ಕಿವೀಸ್ 5.2 ಓವರಲ್ಲಿ 41 ರನ್, 9 ವಿಕೆಟ್ ಜಯ. ಈ ಬಾರಿ ಟಿ20 ವಿಶ್ವಕಪ್ ಸೂಪರ್ 8 ರೇಸಿನಿಂದ ಈಗಲೇ ಹೊರಬಿದ್ದಿರುವ 2021 ರನ್ನರ್ ಅಪ್ ನ್ಯೂಜಿಲೆಂಡ್ ಶನಿವಾರ ಉಗಾಂಡವನ್ನು 9 ವಿಕೆಟ್ನಿಂದ ಸೋಲಿಸಿದೆ. ಸತತ ಎರಡು ಪಂದ್ಯ ಸೋತಿದ್ದ ಕಿವೀಸ್ ಕೊನೆಗೂ ಮೊದಲ ಜಯ ದಾಖಲಿಸಿ ಸಿ ಗುಂಪಿನಲ್ಲಿ ಅಂಕ ಖಾತೆ ತೆರೆದಿದೆ. ಉಗಾಂಡ ಮೂರು ಸೋಲಿನೊಂದಿಗೆ ಅಭಿಯಾನ ಕೊನೆಗೊಳಿಸಿತು. ಮೊದಲು ಬ್ಯಾಟಿಂಗ್ ಮಾಡಿದ ಉಗಾಂಡ 18.4 ಓವರ್ಗಳಲ್ಲಿ 41 ರನ್ಗೆ ಆಲೌಟ್ ಆಗಿತ್ತು. 2 ರನ್ನಿಗೆ ಮೂರು ವಿಕೆಟ್ ಕಳೆದುಕೊಂಡ ತಂಡ ಈ ಬಳಿಕ ಚೇತರಿಸಿಕೊಳ್ಳಲೇ ಇಲ್ಲ. ಟ್ರೆಂಟ್ ಬೋಲ್ಟ್ ಸಾರಥಿಯ ಮಾರಕ ವೇಗ, ಸ್ಯಾಂಟ್ನರ್, ರವಿಚಂದ್ರನ್ ಸ್ಪಿನ್ ಮೋಡಿ ಮುಂದೆ ಉಗಾಂಡ ನೀರುತತ್ವವಾಯಿತು. ಸಾಥಿ 4 ಓವರ್ಗಳಲ್ಲಿ ಒಂದು ಮೇಡನ್ ಸಹಿತ 4 ರನ್ನಿಗೆ ಮೂರು ವಿಕೆಟ್ ಕಿತ್ತರೆ, ಬೋಲ್ಟ್, ಸ್ಯಾಂಟ್ನರ್, ರಂಜಿತ್ ತಲಾ ಎರಡು ವಿಕೆಟ್ ಪಡೆದರು. ಸುಲಭ ಗುರಿಯನ್ನು ಕಿವೀಸ್ ಕೇವಲ 5.2 ಓವರ್ಗಳಲ್ಲೇ ಬೆನ್ನಟ್ಟಿ ಜಯಗಳಿಸಿದರು. ಕಿವೀಸ್ ತಂಡದ ವಿರುದ್ಧ ಉಗಾಂಡ ಗಳಿಸಿದ 40 ರನ್ ಐಸಿಸಿ ಟಿ20 ವಿಶ್ವಕಪ್ನಲ್ಲಿ ಎರಡನೇ ಕನಿಷ್ಠ. ಇತ್ತೀಚೆಗೆ ವೆಸ್ಟ್ ಇಂಡೀಸ್ ವಿರುದ್ಧ ಉಗಾಂಡ ತಂಡ 39 ರನ್ಗೆ ಆಲೌಟ್. 2014 ಶ್ರೀಲಂಕಾ ತಂಡದ ವಿರುದ್ಧ ನೆದರ್ಲ್ಯಾಂಡ್ 39 ರನ್ಗೆ ಆಲೌಟ್ ಆಗಿದ್ದು, ಇದು ಕನಿಷ್ಠ ಎನಿಸಿಕೊಂಡಿತು. ದಕ್ಷಿಣ ಆಫ್ರಿಕಾಕ್ಕೆ ನೇಪಾಳ ಸರಣು. ಕೊನೆ ಎಸೆತದಲ್ಲಿ ಥ್ರಿಲ್ಲರ್ನಲ್ಲಿ 1 ರನ್ನಿಂದ ವೀರೋಚಿತ ಸೋಲು ಅನುಭವಿಸಿದ ನೇಪಾಳ ತಂಡ ಕೊನೆ ಎಸೆತದಲ್ಲಿ 2 ರನ್ ಬೇಕಾಗಿದ್ದ ಜವಾಬ್ದಾರಿಯುತ ರನ್ ಔಟ್ ಆಗುವುದರೊಂದಿಗೆ ಟಿ ವಿಶ್ವಕಪ್ ಐತಿಹಾಸಿಕ ಫಲಿತಾಂಶ ದಾಖಲಿಸುವ ಅವಕಾಶವನ್ನು ನೇಪಾಳ ಕಳೆದುಕೊಂಡಿದೆ. ಕೊನೆ ಎಸೆತದಲ್ಲಿ ಥ್ರಿಲ್ಲರ್ಗೆ ಸಾಕ್ಷಿಯಾದ ಟಿ20 ವಿಶ್ವಕಪ್ ಪಂದ್ಯ ನೇಪಾಳ ವಿರುದ್ಧ ದಕ್ಷಿಣ ಆಫ್ರಿಕಾ ರನ್ ಗೆಲುವು ಸಾಧಿಸಿತು. ಸತತ ನಾಲ್ಕು ಜಯದೊಂದಿಗೆ ಡಿ ಗ್ರೂಪ್ ಅಗ್ರಸ್ಥಾನಿಯಾಗಿದೆ. ಮೊದಲು ಬ್ಯಾಟಿಂಗ್ ಮಾಡಿದ ದಕ್ಷಿಣ ಆಫ್ರಿಕಾ ನೇಪಾಳದ ಮಾರಕ ದಾಳಿಗೆ ತತ್ತರಿಸಿ ಕಲೆ ಹಾಕಿದ್ದು 7 ವಿಕೆಟಿಗೆ 115 run. Aiden Markram, Quinton de Kock batsman ಎಸೆದ ಕೊನೆ ಓವರ್ 8 ರನ್ ಬೇಕಾಗಿತ್ತು. ಗುಲ್ಬಾನ್ 2 ಎಸೆತದಲ್ಲಿ ವ್ಯರ್ಥ ಮಾಡಿದರು. ಮೂರನೇ ಎಸೆತವನ್ನು ಬೌಂಡರಿಗೆ ದಟ್ಟಿದರು. ನಾಲ್ಕನೇ ಎಸೆತದಲ್ಲಿ 2 ರನ್ ದೋಚಿದರು. ಐದನೇ ಎಸೆತಕ್ಕೆ ಡಾಟ್ ಆಗಿದ್ದರು. ಕೊನೆಯ ಎಸೆತದಲ್ಲಿ 2 ರನ್ ಬೇಕಿತ್ತು. ಗುಲ್ಬಾನ್ ಬಾಲ್ಗೆ ಸಿಗದೆ ಬಾಲ್ ಕೀಪರ್ನ ಕೈ ಸೇರಿದರು. ಓಡಲು ಶುರು ಮಾಡಿದ ಗುಲ್ಬಾನ್ ನಾನ್ ಸ್ಟ್ರೈಕ್ ಗೆರೆ ಮುಟ್ಟುವ ಮೊದಲೇ ಬೇಜವಾಬ್ದಾರಿಯಿಂದ ನಿಧನವಾದ ಕಾರಣ ರನೌಟ್ ಆಗಿದ್ದರು. ರನ್ ಪೂರೈಸಿಕೊಳ್ಳದೆ ಪಂದ್ಯ ಸೂಪರ್ ಓವರ್ಗೆ ಹೋಗುತ್ತಿತ್ತು. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.